ನಮಸ್ಕಾರ ಸ್ನೇಹಿತರೆ, ಇಂದು ಸುಧಾಮೂರ್ತಿ ಅಮ್ಮನವರ ಬಗ್ಗೆ ನೋಡೋಣ. ಸುಧಾಮೂರ್ತಿ ಭಾರತದ ಪ್ರಮುಖ ಲೇಖಕಿ, ಸಮಾಜ ಸೇವಕಿ ಮತ್ತು ಉದ್ಯಮಿಯೂ ಆಗಿದ್ದಾರೆ. ಅವರು ಕೇವಲ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ನೀಡುವಷ್ಟೇ ಅಲ್ಲದೆ ತಮ್ಮ ದಾನಶೀಲತೆಯ ಮೂಲಕ ಸಮಾಜದ ಕಂಬನಿಯಾಗಿ ಮೆರೆದಿದ್ದಾರೆ. ಸುಧಾಮೂರ್ತಿಯ ಜೀವನದಲ್ಲಿ ಒಂದು ಪ್ರಮುಖ ಘಟನೆಯು ಅವರ ಮಾದರಿಯ ಸ್ವಭಾವವನ್ನು ತೋರಿಸುತ್ತದೆ. ಆ ಸಮಯ ಸುಧಾಮೂರ್ತಿ ತಮ್ಮ ಕಾಲೇಜು ಜೀವನದಲ್ಲಿ ಇಂಜಿನಿಯರಿಂಗ್ ಮಾಡುತ್ತಿದ್ದಾಗ ಟಾಟಾ ಕಂಪನಿಯಲ್ಲಿ ಉದ್ದೇಶ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಲು ಅವರು ಆಸಕ್ತರಾಗಿದ್ದರು. ಆದರೆ ಆ ಸಂದರ್ಭದಲ್ಲಿ ಟಾಟಾ ಕಂಪನಿಯು ಪುರುಷರೇ ಅರ್ಜಿ ಸಲ್ಲಿಸಬಹುದೆಂದು ಪ್ರಕಟಿಸಿತ್ತು. ಆಕೆ ಈ ನಿಯಮವನ್ನು ಪ್ರಶ್ನಿಸಿ ಸಂಸ್ಥೆಯ ಅಧ್ಯಕ್ಷ ಜಾಮ್ಸೆಟ್ಜಿ ಟಾಟಾ ಅವರಿಗೆ ಪತ್ರ ಬರೆದರು. ಅವರು ಪತ್ರದಲ್ಲಿ ಹೆಣ್ಣು ಮಕ್ಕಳಿಗೂ ಸಮಾನ ಅವಕಾಶ ನೀಡಬೇಕೆಂದು ಒತ್ತಾಯಿಸಿದರು. ಪತ್ರವನ್ನು ಓದಿ ಟಾಟಾ ಕಂಪನಿಯು ಆಕೆ ನೀಡಿದ ಧೈರ್ಯ ಮತ್ತು ನಡವಳಿಕೆಯನ್ನು ಮೆಚ್ಚಿ ಸುಧಾಮೂರ್ತಿಗೆ ಸಂದರ್ಶನಕ್ಕಾಗಿ ಆಹ್ವಾನ ನೀಡಿತು. ಈ ಘಟನೆ ಅವರಿಗೆ ಅಲ್ಲಿ ಉದ್ಯೋಗ ನೀಡುವಷ್ಟೇ ಅಲ್ಲದೆ ಮಹಿಳೆಯರಿಗೆ ಸಮಾಜದಲ್ಲಿ ಸಮಾನತೆಗಾಗಿ ಅವಕಾಶ ಕಲ್ಪಿಸುವ ಸೂಕ್ಷ್ಮ ಬದಲಾವಣೆಯೂ ಶುರುವಾಯಿತು. ಈ ಘಟನೆ ಸುಧಾಮೂರ್ತಿಯ ಜೀವನದ ದೃಢ ತೀರ್ಮಾನಾತ್ಮಕ ತಿರುವಾಗಿದ್ದು ಅವರ ದೃಢ ನಿಲುವು ಮತ್ತು ಪ್ರಾಮಾಣಿಕ ಪ್ರಯತ್ನಗಳ ಪ್ರತೀಕವಾಗಿದೆ. ತದನಂತರ ಅವರು ಎನ್ ಆರ್ ನಾರಾಯಣಮೂರ್ತಿ ಅವರನ್ನು ವಿವಾಹದ ವಿವಾಹವಾದ ನಂತರ ಇನ್ಫೋಸಿಸ್ ಸಂಸ್ಥೆಯ ಬೆಲೆ ವರ್ಧನೆಗೆ ಕೈಜೋಡಿಸಿದರು. ಆದರೆ ಆಕೆಯ ಜೀವನದ ಮುಖ್ಯ ಉದ್ದೇಶ ಧನ ಸಂಪಾದನೆ ಅಲ್ಲ, ಬದಲಿಗೆ ಸಮಾಜ ಸೇವೆ. ಅವರು ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಅನೇಕ ಸಮಾಜಮುಖಿ ಯೋಜನೆಗಳನ್ನು ಕಾರ್ಯಗತಗೊಳಿಸಿದರು. ಶಾಲಾ ಕಟ್ಟಡಗಳು, ಆಸ್ಪತ್ರೆಗಳು ಮತ್ತು ಮೂಲಭೂತ ಸೌಕರ್ಯಗಳೊಡನೆ ಶಿಕ್ಷಣಕ್ಕಾಗಿ ಅವರು ಮಾಡಿದ ಕೊಡುಗೆಗಳು ಅನನ್ಯ. ಅವರು ವಿಶೇಷವಾಗಿ ಬಾಲಕಿಯರಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸಿದರು. ಮಹಿಳೆ ಶಿಕ್ಷಣಗೊಂಡಾಗ ಒಂದು ಪೀಳಿಗೆಯ ಬೆಳಕು ಆಗುತ್ತಾಳೆ ಎಂಬುದನ್ನು ಅವರು ಸದಾ ವಾಗ್ಮಿಯಾಗಿ ಹೇಳುತ್ತಿದ್ದರು. ಸುಧಾಮೂರ್ತಿಯ ಪ್ರತಿಭೆ ಕೇವಲ ಸಾಹಿತ್ಯದಲ್ಲಿ ಮಾತ್ರ ಸೀಮಿತವಾಗಿಲ್ಲ. ಅವರು ಬರೆದ housewife turn tech magnate ಮತ್ತು ಮಹಾಶ್ವೇತ ಸೇರಿದಂತೆ ಅನೇಕ ಕೃತಿಗಳು ಮಹಿಳೆಯರಿಗೆ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಪರಿಚ ಪರಿಚಯಿಸುತ್ತವೆ. ಈ ರೀತಿಯ ಕನಸುಗಳು, ಧೈರ್ಯ ಮತ್ತು ಪರಿಶ್ರಮದಿಂದ ತುಂಬಿದ ವ್ಯಕ್ತಿತ್ವವು ಎಲ್ಲರಿಗೂ ಸ್ಫೂರ್ತಿದಾಯಕ. ಸುಧಾಮೂರ್ತಿಯ ಜೀವನ ನಮ್ಮಲ್ಲಿರುವ ಸಾಮರ್ಥ್ಯ.